Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಫಸ್ಟ್ಗೆ ಒಂದು ಸಿಂಗಲ್ ಪೀಸ್ ಸ್ಯಾರಿಗಳದಾವಂತ ಅವ್ರ ಕಡೆಗೆ. ನಾನು ರೀಸೇಲ್ ಮಾಡ್ತಿದ್ನಲ್ಲ, ಅವ್ರ ಹತ್ರ ಒಂದೆರಡು ಸೀರೆ ಅದಾವು ಸಿಂಗಲ್ ಪೀಸು. ಆಫರಲ್ಲಿ ಕೊಡ್ತಾ ಇದ್ದೀವಿ, ನಿಮ್ಮ ಲಾಗಲ್ಲಿ ಶೇರ್ ಮಾಡ್ಕೊಳ್ಳಿ, ಯಾರಾದರೂ ಇಂಟ್ರೆಸ್ಟ್ ಇದ್ರೆ ತೊಗೊತಾರ ಅಂತಂದು ಮೆಸೇಜ್ ಮಾಡಿದ್ರು. ಹಾಗಾಗಿ ಫಸ್ಟಿಗೆ ನಾನು ಅವು ಎರಡು ಸೀರೆದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇದು ನೋಡಿರಿ, ಆಫರ್ ಏನಪ್ಪ ಅಂತಂದ್ರೆ ಫಸ್ಟು ಇದನ್ನು actual price thousand three fifty ಇತ್ತು ಫ್ರೆಂಡ್ಸ್. ಇವಾಗ ಆಫರ್ ಪ್ರೈಸ್ ಅಂತ ಹೇಳ್ಬಿಟ್ಟು ತೌಸಂಡ್ ಒನ್ ಹಂಡ್ರೆಡಿಗೆ ಕೊಡ್ತಾಯಿದ್ದಾರೆ. ತೌಸಂಡ್ ಒನ್ ಹಂಡ್ರೆಡ್ಗೆ ಆಫರ್ ಪ್ರೈಸಲ್ಲಿ ಕೊಡ್ತಾಯಿದ್ದಾರೆ. One only one day offer ಇರುತ್ತೆ ಫ್ರೆಂಡ್ಸ್. ಯಾರಿಗಾದರೂ ಬೇಕು ಅಂತಂದ್ರೆ ಮೆಸೇಜ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ. ಆ ನಂಬರ್ಗೆ ಮೆಸೇಜ್ ಮಾಡಿದರೆ ನೀವು ಈ ಸೀರೆನ ಬೈ ಮಾಡ್ಕೋಬೋದು. ಈ ಮಟೀರಿಯಲ್ ಯಾವುದಪ್ಪ ಅಂತಂದರೆ ತುಸಾರ್ ಸಿಲ್ಕ್ ಸ್ಯಾರಿ ಫ್ರೆಂಡ್ಸ್. ಚೆನ್ನಾಗಿರ್ತವು, ವೇರ್ ಮಾಡಿದ ಮೇಲೇ ಎಲ್ಲ ಸೀರೆಗಳು ಚೆನ್ನಾಗಿ ಕಾಣಿಸ್ತವು. ಬಟ್ ಹಾಗೆ ವಿಡಿಯೋದಲ್ಲಿ ಫೋಟೋದಲ್ಲಿ ನೋಡಿದ್ರೆ ಅಷ್ಟು ಚೆನ್ನಾಗಿ ಕಾಣಂಗಿಲ್ಲ. ಬಟ್ ವಿಡಿಯೋ ಇದು ವೇರ್ ಮಾಡ್ತೀವಿ ನೋಡಿರಿ, ಅವಾಗನೇ ಚೆನ್ನಾಗಿರ್ತಾವೆ ಫ್ರೆಂಡ್ಸ್. ನೋಡಿರಿ, ಇದು ಒಂದು ಯೆಲ್ಲೋ ಕಲರು ಮತ್ತು ಪರ್ಪಲ್ಲು ಮತ್ತು ಪಿಂಕ್ ಮಿಕ್ಸ್ ಐತಿ. ಆಮೇಲೆ ಇದು ನೋಡಿರಿ ಪಿಂಕ್ ಕಲರು ಮತ್ತು ಆರೆಂಜ್ ಕೂಡ ಮಿಕ್ಸ್ ಐತಿ ಅದರಲ್ಲಿ.
<laughs> ಯಾವಾಗ ನೋಡ್ರಿ ಕೈ ಹಿಂಗ ಇರ್ತೈತಿ.
ಸಪ್ಪಲ್ದಾನ ವಿಡಿಯೋ ಮಾಡ್ಕೊಂಬಂದು
ಹಿಂಗೆ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಚೌಳಿಕಾಯಿ ಸೋಸಿದ್ವಿ. ಈಗ ಚೌಳಿಕಾಯಿ ತೊಳೆದು ಹುರಿದು ಪಲ್ಯ ಮಾಡಿ ರೊಟ್ಟಿ ಮಾಡಬೇಕು. ಹಿಟ್ಟು ಹಾಕಿಸ್ಕೊಂಬಂದಾರ, ಅಲ್ಲ ಜೋಳದ ಹಿಟ್ಟು ಹಾಕಿಸ್ಕೊಂಬಂದಾರ. ಏನು ಮಾಡಕತ್ತಿ? ಅದೇನಲ್ಲ ಸ್ಕ್ರೀನ್ ಶಾಟ್ ಏನದು ಬಂದು ಹೋತಲ್ಲ ಯಾಕ?
ಏನು? ಅದು ಹಿಂಗೆ ಹಿಂಗೆ ಮಾಡಕ್ಕೊಮ್ಮೆ ಹಿಂಗೆ ಆಗ್ತದೆ.
ಅಯ್ಯಪ್ಪ, ಇಲ್ಲ ನೋಡಿಲ್ಲ, ಹಿಟ್ಟು ಜೋಳದ ಹಿಟ್ಟು ಹಾಕಿಸ್ಕೊಂಬಂದಾರ. ರೊಟ್ಟಿ ಮಾಡ್ಬೇಕು ಈಗ. ಹೊರಗೆ ಚಳಿ ಭಾಳ ಐತಿ, ರೊಟ್ಟಿ ತಿನ್ಬೇಕನ್ಸೈತಿ. ಎಷ್ಟು ದಿನ ಆಗಿತ್ತು ರೊಟ್ಟಿ ತಿನ್ಲಾರ್ದ. ಮೊನ್ನೆ ಒಬ್ರು ವಿಡಿಯೋದೊಳಗೆ ರೊಟ್ಟಿ ನೋಡ್ಬಿಟ್ನೆ ಅಂದ್ರೆ ನಾನು ರೊಟ್ಟಿ ತಿನ್ಬೇಕು ಅನಿಸ್ಬಿಡ್ತೈತಿ. ಯಾರು ರೊಟ್ಟಿ ಮಾಡಿರ್ತಾರೆ ನೋಡು ಉತ್ತರ ಕರ್ನಾಟಕದವ್ರು, ನನಗೂ ತಿನ್ನಂಗೆ ಆಗ್ಬಿಡ್ತೈತೆ ಅವ್ರು ರೊಟ್ಟಿ.
ಹ್ಞೂ ಹ್ಞೂ ಇವಾಗ ನೀನೇ ಮಾಡ್ಕೊಂತೀನಿ.
ಹ್ಞೂ ಒಂದು ಸೌತಿಕಾಯಿ ತೆಗಿಯವ ಫ್ರಿಜ್ನಾಗ.
ಏ, ಎಲ್ಲರಿಗೂ ಇದು ಆಗೈತಿ ಸೌತೆಕಾಯಿ.
ಅಯ್ಯ, ರೊಟ್ಟ್ಯಾಗ ನಡೀತೈತು. ಕಾಳು ಫ್ರಿಜ್ನಾಗ ತೆಗ್ದಿರ್ತೀನಿ, ನಾಳೆ ಮಾಡ್ತೀನಿ ಅದನ್ನ ಕಾಳು ಸಾಂಬಾರು, ಕಡ್ಲಿಕಾಳು ಆತನ. ಹಾಂ, ಇದ್ರಾಗ ತಗೊಂಬಿಡ್ರಿ ನೀರು ಹೆಚ್ಚಕ್ಕ.
ಹ್ಞೂ.
ಆಕಿಗೆ ಸಾಕು ಸಾಕು ನಿಂದಿರ್ಸ್ಬೇಕ್ರಿ, ಸಾಕು ಸಾಕಿ. ಜೊಂಡಿಗೆ ಜೊಂಡಿಗೆ ಹರಿದಾಡಿರಲ್ಲ, ಓಪನ್ ಇತ್ತು. ಕರ್ಚಿಕಾಯಿ ತಿನ್ರಿ.
ಹಂಗೆ ತಿನ್ನೋ
ಹ್ಞೂ ತಿನ್ರಿ.
ಖಾಲಿ ಆಗ್ತಾವ.
ಹ್ಞೂ ಅವಲಕ್ಕಿ ಏನಾಗ್ಯಾವೇನು ಎಷ್ಟಕ್ಕೊಂದು ಅವಲಕ್ಕಿ ತಿನ್ನೋದೇ ಇಲ್ಲ. ನಾನು ಒಬ್ಬಕ್ಕೆ ತಿನ್ನಬೇಕು. ತಿಂದ್ರೆ ತೆಗೆದಿಡ್ರಿ ಅವ್ನು ಮುಂದಕ್ಕೆ ಸರ್ಸ್, ನಂಗೆ ನಿಲ್ಕೋದಿಲ್ಲ, ಹಿಂದಕ್ಕೆ ಹೋಗೈತದು. ನೋಡ್ರಿ ಈಗ ಪಲ್ಯ ಕುದಿಯಾಗತೈತಿ. ಇನ್ನೊಂದು ಸ್ವಲ್ಪ ಹೊತ್ರ ಪಲ್ಯ ರೆಡಿ ಆಗುತ್ತೆ. ಅಯ್ಯೋ ಅಯ್ಯೋ
ನೋಡ್ರಿ ಇಲ್ಲಿ ನಮ್ಮ ನಾವು ಹೆಂಗೆ ನೆದರ್ ತೆಗ್ದು ಇದನ್ನ ಮಾಡಾಕತ್ತಾರ ನೋಡಿ.
ಅಚ್ಚ ಹೂವು
ಏಯ್ ಹಿಂದಕ್ಕೆ ಸರಿ,
ಇವ್ವಾ ನೋಡ್ರಿ ಫ್ರೆಂಡ್ಸ್,
ಸಿಡಿತನ್ ಕೈಗೆ ನೋವಾಯ್ತಾ?
ಚಟ್ ಅಂತಂದು ಇಲ್ಲಿ ಚು ಚುರ್ರಂತು.
ನಿಜನಾ?
ನಿಜಮ್ಮ ಅಲ್ಲೇ ನಿಂತಿದ್ದೆ ನಾನು.
ಹ್ಞೂ ಫ್ರೆಂಡ್ಸ್ ಈಗ ಹಿಟ್ಟು ನಾದ್ಕೊಳಕತ್ತೀನಿ ರೀ ಫ್ರೆಂಡ್ಸ್.
ಐತರಿ.
ಇಲ್ಲಿ ಪಲ್ಯ ಕುದಿಯಾಗತೈತಿ ಸಣ್ಣಗೆ ಹಿಟ್ಟಿನ ಒಲೆ ಮೇಲೆ. ಹಿಟ್ಟು ಹಿಟ್ಟು ನಾದ್ಕೊಂಬಟ ಪಲ್ಯ ಕುದಿಲ್ಲ ಅಂತ ಹೇಳಿ ಹಂಗೆ ಬಿಟ್ಟಿನಲ್ಲೇ. ನಾವೇ ಅಳಾಕತ್ತಾಳ, ಅದಕ್ಕೆ ನೆದ್ರಿಗಿದ್ರಾಗೈತೆ ಏನಂತ ನೆದ್ರ ತೆಗೆದೆ. ಆಕಿಗೆ ಜಡ್ಡು ಬಂತು, ನೆಗಡಿಗೆ ಬಂತು ಅಂದ್ರೆ ಸೊ ಒಟ್ಟು ಸುಮ್ಮನೆ ಇರಲ್ಲ, ಅಳದ ಅಳದ. ಏನದ ಏನದ ನಾವೇ? ಹಾಂ ಹ್ಞೂ
ಹ್ಞೂ ಹಕ್ಕ ಹ್ಞೂ ಹಕ್ಕ ಹ್ಞೂ I I I I
ಏಯ್ ನಾವ ಏಯ್ ಏಯ್
ಅಡಿ ಹ್ಞೂ ಓ ಹಾಕ ಅವಾಜ್ ಹಾಕ ನೋಕ ಐ ಅನ್ನ ಹ್ಞೂ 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 ಬಾ.
ಹ್ಞೂ ಹ್ಞೂ ಬಿಸಿ ಬಿಸಿ ರೊಟ್ಟಿ ತಿಂತೀಯಾ ನಾವೇ?
ಹ್ಞೂ
ಹ್ಞೂ ಚಟ್ಕ ಪಲ್ಯ, ಬಿಸಿ ಬಿಸಿ ರೊಟ್ಟಿ.
ಅಯ್ಯೋ, ಈಕಿ ಎಲ್ಲಾರನ್ನೂ ಬಿಟ್ಟು ನನ್ನನ್ನು ಹರಿಯಕ್ಕೆ ಬರ್ತಾಳ ಈಕಿ.
ಆತು ಬಾ.
ಹ್ಞೂ ಹ್ಞೂ
ಹ್ಞೂ ನಡಿವ, ಇಲ್ಲ ಘಾಟ್ ಆಗುತ್ತೆ. ಅಯ್ಯ.
ಏ ಏ ಇದು ಬಿಸಿ ಐತಿ ಕುಕ್, ಇದು ಕಡಾಯಿ. ಮತ್ತೆ ನನ್ನ ಹಿಡಿಯಕ್ಕೆ ಹೋಗಿ ಅದನ್ನ ಹಿಡಿದಿಲ್ಲ.
ಬರಕ್ಕಾಗಲ್ಲ.
ಹ್ಞೂ
ಹ್ಮ್ ಬರಕ್ಕಾಗಲ್ಲ.
ಹ್ಞೂ
ಬಾ ಬರ್ತಾ ಬಾ, ಅಲ್ಲೇ ಕರ್ಕೊಂಡು ಹೋಗೋಣ ಬಾ.
ಬಾ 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 ಬಾ.
ಹ್ಞೂ ಹ್ಞೂ
ಆಟ ಆಡು, ಹೊರಗೆ ಆಟ ಆಡು, ಬರ್ತೀವಿ. ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ನನಗೆ mutugi ಮಾಡ್ಕೊಡಕತ್ತಾರ.
ಹ್ಞೂ ಹಿಟ್ಟು ಫುಲ್ ನೈಸಾಗಿ ಮಾಡಿಬಿಟ್ರು.
ಇಸ್ಕೊಳಕ್ ಕೈ ಸ್ವಚ್ಛಿದ್ದಿದ್ದಿಲ್ಲ. ಹ್ಞೂ ಮತ್ತು ತಿನ್ನಂಗಿರ್ಬೇಕು ಅದು ಹಿಟ್ಟು.
ತೀರ ಅಷ್ಟು ನೈಸನ್ನು ಇರಬಾರ್ದೇವ. ತಿಂದು ಹೇಳು.
ತಗೋರಿ ಫ್ರೆಂಡ್ಸ್, ನೀವು ತಿನ್ರಿ. ಹ್ಞೂ
ಘಮ ಘಮ.
ಮಸ್ತಾಗಿತ್ತು.
ಚಲೋ ಆಗೈತೆ.
ಹ್ಞೂ ನಮ್ಮ ಫ್ರೆಂಡ್ ಈಗ ಫೋನ್ ಹಚ್ಚಿದ್ರಲ್ಲ, ಆಕಿಗೆ ರೊಟ್ಟಿ ಪಲ್ಯ ಇಷ್ಟ ಅಂತ
ಹ್ಞೂ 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 ಕರ್ಕೊಂಬ ಒಂದಿನ ಮನೆ, ತಿಂದು ಹೋಗ್ಲಿ.
ಬರ್ತಾಳಂತ
ಹ್ಞೂ ತಿಂದು ಹೋಗಲಿ. ಹ್ಞೂ ಹ್ಞೂ
ಕ್ರಿಸ್ಮಸ್ ಹಾಲಿಡೇಗೆ, ಸಮ್ಮರ್ ಹಾಲಿಡೇಸ್.
ಹ್ಞೂ
ಅಕ್ಕಿ ಬರ್ಡೇ ನಾನು ಮನೆಗೆ ಹೋಗ್ಬೇಕಂತ.
ಹ್ಞೂ
ಅಕ್ಕಿ ಫಸ್ಟ್ ನನಗೆ ಕರೆಲ್ಲ, ಅದಕ್ಕೆ ನೀನು ಫಸ್ಟ್ ಬಾ ನಮ್ಮ ಮನೆಗೆ ಬಾ, ಆಮೇಲೆ ನಿಮ್ಮ ಮನೆಗೆ ಬರ್ತೀನ ಅಂದ್ರೆ ನಮ್ಮ ಮಮ್ಮಿ ಬಿಡ್ತಾರ ಅಂತಂದೆ.
ಹ್ಞೂ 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 ಆಯಿತು, ಊಟ ಮಾಡೋಣ್ರಿ.
ಆಯಿತು ಬರ್ತೀನಿ.
ಊಟಕ್ಕೆ ತೆಗಿ ತಿಂದು. ಹ್ಞೂ ಕೈ ತೊಳ್ಕೊತೀನಿ.
ಹ್ಞೂ
ಇದನ್ನೆಲ್ಲ ತೊಳೆದಿಡ್ಬೇಕು ಈಗ ನಾನು, ಹಂಗೆ ಬಿಡೋಂಗಿಲ್ಲ.
ನಮ್ಮಪ್ಪ ಇವಾಗ ಒಂದರ ಮಾಡಿದ್ದು.
ಓ ಅಕ್ಕಿ ನೋಡ, ಎಲ್ಲದ ಅಕ್ಕಿ?
ಅಲ್ಲಿ ಕುಂದರ್ಸ್ಕೊಂಡು.
ಓನೇವ ಯವ್ವ, ಓ ಯವ್ವ, ಓನಪ್ಪಾಜಿ. ಹಾಂ ಬಂದೆ, ಕೈ ತೊಳ್ಕೊಂಬರ್ತೀನಿ. ಏನದು?
ಆಫ್ ಮಾಡಲಿ, ಆಫ್ ಮಾಡಲಿ.
ಫ್ರೆಂಡ್ಸ್ ನೋಡ್ರಿ, ಊಟ ಆಯಿತು. ಊಟ ಮಾಡೋದು ವಿಡಿಯೋನ ಮಾಡ್ಕೊಂಡಿಲ್ಲ, ನೆನಪಾಗಲಿಲ್ಲ ಫ್ರೆಂಡ್ಸ್. ಊಟ ಆಯಿತು. ನಾವ್ಯಾಗ ಊಟ ಮಾಡಿಸಿ ಔಷಧ ಹಾಕಿದೆ ಆಕಿಗೆ, ಟ್ಯಾಬ್ಲೆಟ್ ಎಲ್ಲ. ಆಕಿಗೆ ಟ್ಯಾಬ್ಲೆಟ್ ಹಾಕರಿ ನನಗೆ ಬೇಜಾರಾಗ್ಬಿಡ್ತೈತಿ ಪಾಪ, ಮೋಸ ಮಾಡಿ ಮಾಡಿ ನುಂಗಿಸ್ಬೇಕು ಆಕಿಗೆ. ನೋಡ್ರಿ ಫ್ರೆಂಡ್ಸ್, ಇದ ಸೀರೆ ನಮ್ಮ ಸಬ್ಸ್ಕ್ರೈಬರು ತೊಗೊಂಡಾರ ಮೇಡಮರು, ಇಲ್ಲೇ ಬೆಂಗಳೂರಾಗ ಇರ್ತಾರ ಅವ್ರು ಮೇಡಮರು. ಒಂದು ಡ್ರೆಸ್ಸನ್ನು ತೊಗೊಂಡಾರ. ಆಮೇಲೆ ಈ ಡ್ರೆಸ್ ಈ ಸೀರೆನ ನೀನು ಬುಕ್ ಮಾಡಿಕೊಂಡ್ರು. ಮತ್ತು ಇವತ್ತು ಅಮೌಂಟ್ ಟ್ರಾನ್ಸ್ಫರ್ ಮಾಡಿದರು. ಹಾಗಾಗಿ ಇವತ್ತು ರಾತ್ರಿನ ಮಾಡ್ಯಾರ, ಸಂಜೆ ಮುಂದೆ ಮಾಡಿದರು. ನಾನು ಈಗ ಪ್ಯಾಕ್ ಮಾಡಿಬಿಡ್ತೀನಿ. ಪ್ಯಾಕ್ ಮಾಡಿ ನಾಳೆ ನಮ್ಮ ಮನೆಯವ್ರು ಹೋಗೋ ಮುಂದೆ ಕೊಟ್ಟು ಕಳ್ಸೀನಿ ಅಂದ್ರೆ ಅವರು ಆಫೀಸ್ಗೆ ಹೋಗ್ಬೇಕಾದ್ರೆ ಪೋಸ್ಟ್ ಆಫೀಸಿಗೆ ಕೊಟ್ಟು ಹೋಗ್ತಾರ. ಅವ್ರಿಗೆ ನಾಳೆ ತಲುಪಿಬಿಡುತ್ತೆ ಇದು. ಇವತ್ತು ನಾಳೆ ಇದು ನಾಳೆ ನಾನು ಕೊಟ್ಟು ಕಳ್ಸೀನಿ ಅಂದ್ರೆ ನಾಡಿದ್ದು ಮುಟ್ಟುತ್ತೆ ಅವ್ರಿಗೆ.
ನಾಡಿದ್ದು.
ಒಂದೇ ದಿನ, ಎರಡು ದಿನ ಮುಟ್ಟಿ ಬಿಡ್ತೈತಿ. ಮನ್ ಡ್ರೆಸ್ ಹಂಗಾಯ್ತು, ಮರುದಿನ ಹೋಗ್ಬಿಡುತ್ತೆ ಅವ್ರಿಗೆ. ನೋಡ್ರಿ, ಇನ್ನೊಂದು ಐತಿ ಫ್ರೆಂಡ್ಸ್ ಸೀರೆ. ಯಾರಿಗೆ ಇದು ಈ ಸೀರೆ ಅಂತೂ ಕಲರ್ ಮಸ್ತ್ ಐತಿ ಫ್ರೆಂಡ್ಸ್.
ಅಲ್ಲಿ
ನೋಡ್ರಿ, ಯಾರಿಗಾದ್ರೂ ಬೇಕಂದ್ರೆ ತಗೋರಿ, ಬೇಗ ಬೇಗ ಬುಕ್ ಮಾಡ್ಕೊರಿ. ಸಂಡೇ ಸಂಡೇದೊಳಗೆ ಬುಕ್ ಮಾಡ್ಕೊಂಬಿಡ್ರಿ, ನಮ್ಗೆ ಪೋಸ್ಟ್ ಮಾಡೋಕೆ ಈಸಿ ಆಕೈತಿ. ಅದಕ್ಕೆ ಎಷ್ಟು ಚಂದ ಐತಿ ಇದು ಕಲರ್, ಫುಲ್ಲು ಸಾಫ್ಟು ಮತ್ತು ಕಲರ್ಸ್ ಚಂದ ಐತಿ.
ಆಮೇಲೆ ಆಮೇಲೆ ಹೊಸ ಹೊಸ ಕಲೆಕ್ಷನ್ ತಗೋ.
ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ ಯಾರಿಗಾದ್ರೂ. ನಾನು saree business ಮಾಡ್ಬೇಕಂತ ಹೇಳಿ ಇಷ್ಟಕೊಂಡ ಕವರ್ ತರ್ಸೀನಿ. ಇವು ಕವರ್ಸು ಒಂದು ಎರಡು ಸಿಗಂಗಿಲ್ಲ, ಪ್ಯಾಕ ತೊಗೋಬೇಕು. ನಾನು ನೋಡಿದ saree business ಏನು ಅಷ್ಟೊಂದು ಜೋರಿಲ್ಲ, ನಿಧಾನ ಐತಿ. ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಒಂದೇ ಥರ.
ಫಸ್ಟ್ ಪೇಪರ್ ಹಾಕು.
ಏನು ಪೇಪರ್ ಹಾಕಲಿ? ಹಾಂ ಹ್ಞೂ ಎಲ್ಲರದು ಜೋರೈತಿ ಬಿಸ್ನೆಸ್, ಬಟ್ ನಮ್ಮದು ಡಲ್ ಐತಿ.
ಅಡ್ರೆಸ್ಸು ಫ್ರಾಮ್ ಟು
ಯಾಕಂದ್ರೆ ನಾನು ನಮ್ಮ ಬಿಸ್ನೆಸ್ಗೆ ಇದು ಅಕ್ಕಪಕ್ಕದವ್ರು ಯಾರೂ ತೊಗೊಳಂಗಿಲ್ಲ ಇಲ್ಲಿ. ಇದು ಯಾರಾದ್ರೂ ಗೊತ್ತಿರೋರಾದ್ರೆ ಬಂದು ತೊಗೊಂಡು ಹೋಗ್ತಾರ, ಬಟ್ ನಮ್ದು ಹಾಗಿಲ್ಲ. ಇಲ್ಲಿ ಯಾರೂ ಪರಿಚಯನೂ ಇಲ್ಲ ನಂಗೆ ಅಷ್ಟೊಂದು. ಈ ಬಿಲ್ಡಿಂಗ್ನವ್ರನ್ನ ಬಿಟ್ರೆ ಮತ್ತೆ ಇನ್ಯಾರೂ ಪರಿಚಯ ಇಲ್ಲ. ಅದಕ್ಕೆ ನಾನು ಇಲ್ಲಂತೂ ನನಗೆ ಇದಾಗಲ್ಲ, ಏನೂ ವ್ಯಾಪಾರ ಆಗಲ್ಲ. ತೊಗೊಂಡ್ರೆ ನೀವೇ ತೊಗೋಬೇಕು, ನಮ್ಮ ಸಬ್ಸ್ಕ್ರೈಬರ್ ತೊಗೋಬೇಕು ಅಷ್ಟೇ. ನೋಡೋಣ, ನಾ ಈಗ ಇದೊಂದು ಸಾರಿ ಆದ್ರೆ ಆತು. ಡ್ರೆಸ್ ಅಂತೂ ಎಕ್ಸ್ಚೇಂಜ್ ಮಾಡ್ಕೋಬೋದು ಅದನ್ನು. ಎರಡು ಎರಡು ಡ್ರೆಸ್ ಉಳಿದ್ರೆ ತೊಗೊಂಬರ್ರಿ, ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ಅಂದಾರ. ಡ್ರೆಸ್ಸಿಂದ ಏನು ಚಿಂತಿಲ್ಲ ನನಗೆ. ಸೀರೆದು ಇದೊಂದು ಸೀರೆ ಖಾಲಿ ಆತಂದ್ರೆ ಹಾಗೆ ಇನ್ನೊಂದು ಕೇಳ್ಬೇಕು ಅಂದ್ಕೊಂಡೆ. ನಿಮ್ಗೆ ಯಾವ ಥರ ಸೀರೆಗಳು ಬೇಕು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್, ಅದೇ ಥರದ್ದು ತರ್ತೀನಿ. ಪಾರ್ಟಿ ವೇರ್ ಸೀರೆ ಬೇಕಾ, ಅಥವಾ ಈ ರೀತಿ ಸೆಮಿ ಸಿಲ್ಕ್ ಸಾರಿ ಬೇಕಾ, ಅಥವಾ ಡೋಲಾ ಸಿಲ್ಕ್ ಸಾರಿ ಬೇಕಾ, ಅಥವಾ ಬೇ ಹಾಂ ನಿಮ್ಮ
ಯಾವ್ಯಾವ ಟೈಪ್ ಐತೆ ಆ ಥರದ್ದೆಲ್ಲ ಸೇ ಸ್ಯಾರೀಸ್ ಬೇಕಂದ್ರೆ ನಮ್ಮ ಮಮ್ಮಿಗೆ ಹೇಳಿ ಕಮೆಂಟ್ ಬಾಕ್ಸ್.
ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ತೊಗೊಂಬರ್ತೀನಿ ಫ್ರೆಂಡ್ಸ್ ಅದೇ ಥರದ್ದು ಸೀರೆ. ಆಮೇಲೆ ರೇಂಜನ್ನು ಹೇಳ್ಬಿಡ್ರಿ, ಎಷ್ಟು ರೇಂಜ್ನಾಗ ಇರ್ಬೇಕು ನಿಮ್ಗೆ ಸೀರೆ ಅಂತೇಳಿ, ಅಂದ್ರೆ ನನಗೂ ತರಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್.
ಈಗ ಇದನ್ನು ಅಡ್ರೆಸ್ ಬರಿತೀನಿ ಫ್ರೆಂಡ್ಸ್. ಅಡ್ರೆಸ್ ಬರೆದು ಪ್ಯಾಕ್ ಮಾಡಿ ಕಟ್ ಕಳಿಸ್ತೀನಿ.
ಹ್ಞೂ.
ಹ್ಞೂ, ಕೊಟ್ಟು ನಿಮ್ಮ ಮೊಬೈಲಲ್ಲಿ ಐತ್ರಿ ಅಡ್ರೆಸ್ ಬರೀಬೇಕು ಅವ್ರದ್ದು.
ನನ್ನ ಮೊಬೈಲ್ನಾಗ ಐತಿ.
ಹ್ಞೂ, ನಿಮ್ಮ ಮೊಬೈಲ್ನಾಗ ಇರೋದು. ನಾನು ಅಡ್ರೆಸ್ ಬರೆದು ಪ್ಯಾಕ್ ಮಾಡಿ ಇಡ್ತೀನಿ. ಮತ್ತು ನೋಡೋಣ, ಆದ್ರೆ ಇವತ್ತು ಕಂಟಿನ್ಯೂ ಮಾಡ್ತೀನಿ ಏನು ಮುಗಿಸ್ತೀನಿ ಗೊತ್ತಿಲ್ಲ. ವಿಡಿಯೋ ಲೆಂತ್ ನೋಡಿಬಿಟ್ಟು ಚೆಕ್ ಮಾಡಿಕೊಂಡು ಮುಂದಿನ ಡಿಸೈಡ್ ಮಾಡೋದು. ನೋಡಿರಿ, ಆದಷ್ಟು ಹೆಲ್ಪ್ ಮಾಡಿರಿ ನನ್ನ ಬಿಸ್ನೆಸ್ಗೆ. ಕೇಳ್ಕೊತೀನಿ ನಿಮ್ಮ ಹತ್ರ, ನೀವೇ ನನಗೆ ಬಿಸ್ನೆಸ್ಗೆ ಹೆಲ್ಪ್ ಮಾಡೋದಂದ್ರೆ. ಇಲ್ಲಿ ಯಾರು ನನಗೆ ಪರಿಚಯನೇ ಇಲ್ಲ. ನನಗೆ ಆಫ್ಲೈನ್ ವ್ಯಾಪಾರ ಮಾಡೋಕ್ಕಂತೂ ಆಗಲ್ಲ ಫ್ರೆಂಡ್ಸ್.
ಇದು ಎಲ್ಲ ರೆಸಿಡೆನ್ಸಿಯಲ್ ಏರಿಯಾ ಇದು.
ಹ್ಞೂ, ಇದೆಲ್ಲ ಲೇಔಟ್ ಏರಿಯಾ ಇದು. ಯಾರೂ ಪರಿಚಯ ಇಲ್ಲ. ಪರಿಚಯ ಇದ್ದವರು ಫ್ರೆಂಡ್ಸ್ ಆಗಿದ್ರೆ ಬಂದು ನೋಡ್ತಿದ್ರೋ ಏನೋ ಗೊತ್ತಿಲ್ಲ. ಬಟ್ ಯಾರೂ ಪರಿಚಯ ಇಲ್ಲ ನನಗಿಲ್ಲಿ. ನಾನು ಯಾರನ್ನೂ ಪರಿಚಯ ಮಾಡ್ಕೊಳಕ್ಕೂ ಹೋಗಿಲ್ಲ. ಇಲ್ಲೇ ಅಕ್ಕಪಕ್ಕದ ಈ ಬಿಲ್ಡಿಂಗ್ನಾಗ ಯಾರು ಅದಾರ ನೋಡ್ರಿ ಅವ್ರಷ್ಟ. ಅವರು ರಾಜಸ್ಥಾನದವರು, ಅವ್ರಂತೂ ಸೀರೆ ಪಾರಿ ಉಟ್ಕೊಳಂಗಿಲ್ಲ. ಇನ್ನು ಡ್ರೆಸ್ ಅಂತೂ ಅವ್ರು ಉಟ್ಕೊಳೋ ಡ್ರೆಸ್ಸ ಬೇರೆ, ನಾ ತಂದಿರೋ ಡ್ರೆಸ್ಸ ಬೇರೆ. ಆಮೇಲೆ ನಮ್ಮ ಓನರ್ ಕರೆದು ತೋರಿಸಿದೆ, ಅವರು ಸೀರೆ ಭಾಳ ಇಷ್ಟಪಡ್ತಾರೆ. ಬಟ್ ನಾ ತಂದಿರೋ ಸೀರೆಗಳಲ್ಲಿ ಕಲರ್ ಎಲ್ಲ ನನ್ನ ಹತ್ರ ಅದಾವು ಶ್ರೀದೇವಿಯವರೇ, ಮತ್ತು ತೊಗೊಂಬರ್ತೀರಲ್ಲ ಅವಾಗ ನನಗೆ ಯಾವುದಾದ್ರೂ ಬೇಕಂದ್ರೆ ತೊಗೊತೀನಿ. ಈಗ ಸದ್ಯಕ್ಕೆ ನೀವು ತಂದಿರೋ ಕಲರ್ ಎಲ್ಲ ಸೀರೆಗಳು ನನ್ನ ಹತ್ರ ಅದಾವು, ಮತ್ತು ತೊಗೊತೀನಿ ಅಂತಂದು ಹೇಳಿ ಹೋದ್ರು ಅವರು. ಇನ್ನು ಇನ್ನೊಂದು ಮನೆ ಐತಿ, ಅವ್ರಂತೂ ಇಲ್ಲಿ ಇರೋದೇ ಇಲ್ಲ ಜಾಸ್ತಿ, ಊರಾಗನ ಇರ್ತಾರೆ ಜಾಸ್ತಿ. ತೊಗೊತಾರೋ ಇಲ್ಲ ನಾನು ಹೇಳೋಕ್ಕೂ ಹೋಗಿಲ್ಲ, ಕೇಳೋಕ್ಕೂ ಹೋಗಿಲ್ಲ ಫ್ರೆಂಡ್ಸ್. ನೋಡಿರ್ತಾರೆ ಅವ್ರು, ನಾನು ವಾಟ್ಸಪ್ಪಿಗೆ ಹಾಕಿರ್ತೀನಿ ಮತ್ತು ಯೂಟ್ಯೂಬ್ನ ನೋಡ್ತಾರೆ ಅವರು. ನೋಡಿ ಅವರು ಅಷ್ಟು ಇದಿಲ್ಲ, ಕ್ರೇಜ್ ಇಲ್ಲ ಅನ್ಸುತ್ತೆ ನನಗೆ. ಉಟ್ಕೊತಾರೆ ಸೀರೆ, ಬಟ್ ಡ್ರೆಸ್ ಉಟ್ಕೊಂಡಿದ್ದೆ ನಾನು ಜಾಸ್ತಿ ನೋಡಿದ್ದು. ಇಷ್ಟ ಮೂರು ಮೂರು ಮನೆ ಅದಾವು, ಮೂರು ಮನೆಯವ್ರಿಗೆ ಹಿಂಗೈತಿ. ಆಫ್ಲೈನ್ ವ್ಯಾಪಾರ ಅಂತ ನಂಗೆ ಆಗಲ್ಲ, ಆನ್ ಆನ್ಲೈನ್ ವ್ಯಾಪಾರನ ನನಗೆ ಏನಿದ್ರು ಇದ್ದರೂ ಆಗೋದು. ನೋಡೋಣ, ಇನ್ನೊಂದು ಸ್ವಲ್ಪ ತರ್ತೀನಿ ಫ್ರೆಂಡ್ಸ್, ಸಂಡೇ ಹೋಗಿ ಇನ್ನೊಂದು ಸ್ವಲ್ಪ ತೊಗೊಂಬಂದು ಮತ್ತು ಪ್ರಯತ್ನ ಮಾಡೋದು, ಸಣ್ಣಗೆ ಪ್ರಯತ್ನ ಮಾಡ್ತೀನಿ. ಜಾಸ್ತಿ ಜಾಸ್ತಿ ತೊಗೊಂಬಂದು ಇಟ್ಕೊಂಡು ಮತ್ತು ಮೈಂಡಿಗೆ ಚಿಂತೆ ಹಚ್ಕೊಂಡು ಕುಂದ್ರಕ್ಕೆ ನಾನು ತಯಾರಿಲ್ಲ. ಇವಾಗ ಈ ಸೀರೆ ತಂದಿನಿ, ನನಗೆ ಯಾವುದೂ ಚಿಂತೆ ಇದ್ದಿದ್ದಿಲ್ಲ ಇಷ್ಟು ದಿವಸ. ಫಸ್ಟಿಗೆ ಒಂದು ಎರಡು ಮೂರು ದಿವಸ ಅಷ್ಟೇ ಚಿಂತೆ ಮಾಡಿದೆ. ಆಮೇಲೆ ನನಗೆ ಅನ್ನಿಸ್ತು ಜನರಿಗೆ ಕಲೆಕ್ಷನ್ ಜಾಸ್ತಿ ಇರಬೇಕು. ಈಗ ನಾವಾದ್ರೆ ಅಷ್ಟೇ ಹಂಗೆ ಅಂಗಡಿಗೆ ಹೋಗಿರ್ತೀವಿ, ಇದು ಬೇಡ ಇದು ಬೇಡ ಇದು ಬೇಡ ಅಂತ ಆರಿಸ್ಕೊಂತ ನಿಂತಿರ್ತೀವಿ. ಹಂಗೆ ಎಲ್ಲರಿಗೂ ಕಲೆಕ್ಷನ್ ಕೇಳ್ತಾರೆ. ನಾನು ತಂದಿರ್ತೀನಿ ಸ್ವಲ್ಪ, ಅದರಲ್ಲೇ ಇಷ್ಟಪಟ್ಟು ತೊಗೊಳ್ಳೋರು ತೊಗೊತಾರೆ. ನೋಡೋಣ ಏನೇನು ಆಕೈತಿ. ಈಗ ಇದೊಂದು ಸೀರೆ ಯಾರಿಗಾರು ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಮತ್ತು ನಾನು ಸಿಗ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಆರ್ಡರು ಪ್ಲೇಸ್ ಆಗೈತೆ, ಮೀನ್ಸ್ ಪ್ಯಾಕಿಂಗ್ ಆಗೈತೆ. ಹಾಂ, ಮಾಡಿದ್ವಿ ಕುತ್ಕೊಂಡು. ಇನ್ನೊಂದು ಸ್ಯಾರಿ ಉಳ್ದೈತಿ.
ಅದನ್ನು ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ರಿ. ಮಾಮ
ಹ್ಞೂ
ಸಪ್ಳ ಮಾಡೋದು ಬಿಡು, ಅದನ್ನು ಮಾತಾಡು.
ಹ್ಞೂ ಏನು ಮುಗೀತಲ್ಲ, ಇನ್ನೇನು ಪ್ಯಾಕ್ ಆಯಿತು. ಬೆಳಿಗ್ಗೆ ನಿಮ್ಮಪ್ಪ ಹೋಗ್ಬೇಕಾದ್ರೆ ತೊಗೊಂಡು ಹೋಕ್ಕಾರ, ಕೊಟ್ಟು ಬಂದ್ಬಿಟ್ರೆ ಆತು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನಾಳೆಗೆ ತಲುಪುತ್ತೆ, ನಾಳೆ ಕೊಟ್ಟು ಬಂದ್ರೆ.
ಹ್ಞೂ
ಹ್ಞೂ ಆಯ್ತು. ಈಗ ನಮ್ಮ ನವಕ್ಕ ಕುಂತಾಳ, ನಿದ್ದೆ ಬಂದೈತೆ ಆಕಿಗೆ, ಮಣಗಿಸ್ಬೇಕು.
ಹ್ಞೂ
ಪ್ಯಾಕಿಂಗ್ ಆತು ನೋಡಿರಿ. ನಮ್ಮ ನಮಿತನ ಸ್ಟಾರ್ಟ್ ಮಾಡಿದ್ಲು ಮತ್ತೆ ಹೊಳ್ಳಿ.
ಹ್ಞೂ
ಹ್ಞೂ
ಇಷ್ಟ ಆದರೆ.
ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಇವಾಗ ಮತ್ತು ಬೆಳಿಗ್ಗೆ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಬೆಳಿಗ್ಗೆ ಕಾಳು ಪಲ್ಯ, ಇದು ಕಾಳು ಸಾಂಬಾರು ಮಾಡಿದ್ದೆ. ನಮಿತಾಗ ಪುಳಿಯೋಗರೆ ಕೊಟ್ಟು ಕಳಿಸಿದ್ದೆ ಫ್ರೆಂಡ್ಸ್. ರಾತ್ರಿ ಪ್ಯಾಕ್ ಮಾಡಿಟ್ಟಿದ್ದೆ ನೋಡಿರಿ, ಅದನ್ನು ಈಗ ತೊಗೊಂಡು ಹೊಂಟಾರ ನಮ್ಮ ಮನೆಯವರು ಪೋಸ್ಟಿಗೆ. ಹಂಗೆ ದಾರೀಲಿ ಹೋಗ್ತಾ ಒಂದು ಯಾವ ಒಂದು ಎರಡು ಮೂರು ಅದಾವಂತ ಪೋಸ್ಟ್ ಆಫೀಸು, ಹಂಗೆ ಕೊಟ್ಬಿಟ್ಟು ಹೋಗ್ತಾರೆ. ಬೆಳಿಗ್ಗೆ ಒಂಬತ್ತು ಗಂಟೆ, ಇನ್ನೂ ಒಂಬತ್ತು ಆಗಿರಲ್ಲ ಅವ್ರು ಹೋಗ್ಬೇಕಾದ್ರೆ. ಆ ಟೈಮಲ್ಲಿ ಇವ್ರು ಅಲ್ಲಿಗೆ ಹೋಗೋರಿಗೆ ಅದು ಓಪನ್ ಆಗಿರುತ್ತೆ. ಆ ಟೈಮಲ್ಲಿ ಯಾರೂ ಇರೋಂಗಿಲ್ಲ, ಜಾಸ್ತಿ ಜನ ಇರಲ್ಲ ಅಂತ ಹೋದವ್ರ ಕೊಟ್ಬಿಟ್ಟು ಮತ್ತು ಆಫೀಸಿಗೆ ಹೋಗ್ತಾರೆ ಅವರು. ಹಂಗಾಗಿ ಬೆಳಿಗ್ಗೆ ರಾತ್ರಿನ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಬಿಡ್ತೀನಿ, ಬೆಳಿಗ್ಗೆ ತೊಗೊಂಡು ಹೋಗ್ತಾರೆ ಅವರು. ಈಗ ನೋಡ್ಬೋದು, ಪೋಸ್ಟ್ ಆಫೀಸಿಗೆ ಮಾಡೋಕೆ ಕೊರಿಯರ್ ಚಾರ್ಜ್ ಬೇಕಲ್ಲ, ಅದನ್ನು ಕೇಳಾಕತ್ತಿದ್ರು. ರೊಕ್ಕ ಕೊಡು ಅಂತಂದರು. ಎದಕ್ಕೆ ಅಂತಂದೆ, ಕೊರಿಯರ್ ಮಾಡೋಕೆ ಅಂತಂದರು. ಕೊಟ್ಟಿದ್ನಲ್ಲ ನಿನ್ನೆ ಅಂತಂದೆ. ಮತ್ತು ಜೋಳ ಹಾಕಿಸ್ಕೊಂಬಂದೆ, ಆಮೇಲೆ ಪೆಟ್ರೋಲ್ ಹಾಕಿಸ್ಕೊಂಡೆ ಅಂತಂದು ಹೇಳಿದ್ರು. ಹಾಗಾಗಿ ಮತ್ತು ನಾನು ಖಾಲಿಯಾಗಿರ್ತಾವೆ ಬಿಡು ಅಂತ ಹೇಳಿಬಿಟ್ಟು ತೊಗೊಂಬ ಈಗ ಮೊನ್ನೆ ಡಬ್ಬಿಯಲ್ಲಿ ಇಟ್ಟಿದ್ದೆ ಒಂದು ನೂರು ರೂಪಾಯಿ, ಅವರೇ ತೊಗೊಂಬಂದು ಕೊಟ್ಟಿದ್ದರು. ಹಬ್ಬದಾಗ ಏನೋ ತರ್ಸಕ್ಕೆ ಕಳಿಸಿದ್ದೆ, ಆವಾಗ ತೊಗೊಂಬಂದು ಕೊಟ್ಟಿದ್ದರು. ಅದನ್ನು ಬಾಕ್ಸಲ್ಲಿ ಇಟ್ಟಿದ್ನಲ್ಲ, ಮತ್ತು ಬಂತು ನೋಡಿರಿ ಈಗ ಉಪಯೋಗಕ್ಕೆ. ಅದು ನೂರು ರೂಪಾಯಿ ಕೊಟ್ಟು ಕಳಿಸಿದೆ. ಅರವತ್ತೆರಡು ರೂಪಾಯಿ ತೊಗೊತಾರಂತ ಒಂದು ಕೊರಿಯರ್ಗೆ. ಬೇರೆ ಕಡೆ ಎಲ್ಲ ಹೆಂಗೆ ತೊಗೊತಾರೋ ಏನೋ ಗೊತ್ತಿಲ್ಲ, ಬಟ್ ನಮ್ಮ ನಮ್ಮ ಮನೆಯವ್ರು ದಿನಾಲು ಹಾಕಕ್ಕೆ ಹೋಗ್ತಾರೆ ನೋಡಿರಿ ಅಲ್ಲಿ. ದಿನಾಲು ಹೋಗಲ್ಲ, ಸೀರೆ ಸೇಲ್ ಆದಾಗಷ್ಟು ಹೋಗ್ತಾರೆ. ಅರವತ್ತೆರಡು ರೂಪಾಯಿ ತೊಗೊತಾರೆ ಅಂತಂದು ಹೇಳಿದ್ರು. ಸರಿ ಬಿಡು ಆಯಿತು ತೊಗೊಂಡೋಗ್ರಿ ಅಂತಂದು ಕೊಟ್ಟೆ ನೋಡಿರಿ. ತೊಗೊಂಡು ಹೊಂಟಾರ ಈಗ. ಹಂಗೆ ಹೋಗ್ಬೇಕಾದ್ರೆ ಪಾರ್ಸಲ್ ಮಾಡಿ ಹೋಗ್ಕಾರ. ಬಟ್ ಇವತ್ತು ತೊಗೊಂಡು ಹೊಂಟಿದ್ರು ನೋಡಿರಿ, ಪೋಸ್ಟ್ ಆಫೀಸ್ನ್ಯಾಗ ಸರ್ವರ್ ಡೌನ್ ಇತ್ತಂತ, ಹಾಗಾಗಿ ಕೊರಿಯರ್ ಮಾಡೋಕ್ಕಾಗಲಿಲ್ಲ. ಮತ್ತು ವಾಪಸ್ ತೊಗೊಂಬಂದ್ರು ಆಫೀಸಿಂದ ಬರಬೇಕಾದ್ರೆ. ಅಲ್ಲಿ ಆಫೀಸ್ ಹತ್ರನೂ ಹೋಗಿ ಕೇಳಿದ್ರಂತ, ಅಲ್ಲಿನೂ ಹಂಗೆ ಹೇಳಿದ್ರಂತ. ಮತ್ತು ಕೊರಿಯರ್ ಇರುತ್ತೆ ನೋಡಿರಿ, ಕೊರಿಯರ್ ಆಫೀಸಿಗೆ ಹೋಗಿ ಕೇಳಿದ್ರೆ ನೂರ ಅರವತ್ತು ರೂಪಾಯಿ ಹೇಳಿದ್ರಂತ, ಬರೀ ಇಲ್ಲೇ ಬೆಂಗಳೂರು. ಹಾಗಾಗಿ ಬೇಡ ಬಿಡು, ನಾಳೆ ನಾನೇ ಪೋಸ್ಟ್ ಆಫೀಸಿಗೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ವಾಪಸ್ಸು ತೊಗೊಂಬಂದ್ರು ನಮ್ಮ ಮನೆಯವರು. ಮತ್ತು ಮರುದಿನ ತೊಗೊಂಡೋಗಿ ಕೊಡ್ತಾರೆ.
ಮತ್ತು ಅವ್ರಿಗೆ ಮ್ಯಾಮ್ಗೆ ಹೇಳಿದೆ, ಹಿಂಗೆ ಇವತ್ತು ಸರ್ವರ್ ಡೌನ್ ಇತ್ತು ಮ್ಯಾಮ, ಪೋಸ್ಟ್ ಮಾಡೋಕ್ಕಾಗಿಲ್ಲ, ನಾಳೆ ಪೋಸ್ಟ್ ಮಾಡ್ತೀವಿ ಅಂತಂದು ಹೇಳಿದೆ. ಇಲ್ಲೇ ಬೆಂಗಳೂರಾದ್ರೆ ಒಂದೇ ದಿನದಾಗನ ಬಂದ್ಬಿಡ್ತಾವೆ ಫ್ರೆಂಡ್ಸ್. ಇವತ್ತು ನಾವು ಆರ್ಡ್ರ್ ಮಾ ಇದನ್ನು ಪೋಸ್ಟ್ ಮಾಡಿದ್ವಿ ಅಂದ್ರೆ ಮರುದಿನಾನ ಅವ್ರ ಕೈಗೆ ಹೋಗಿ ತಲುಪ್ತಾವೆ, ಅಷ್ಟು ಬೇಗ ಪೋಸ್ಟು ರೀಚ್ ಆಕತಿ. ಹಾಗಾಗಿ ಮತ್ತು ಅವ್ರಿಗೆ ಹೇಳಿದೆ, ಪರವಾಗಿಲ್ಲ, ಟೇಕ್ your time, ಆರಾಮಾಗಿ ಕೊರಿಯರ್ ಮಾಡಿರಿ ಅಂತಂದು ಹೇಳಿದ್ರು ಅವರು. ಈ ರೀತಿ ಇರ್ಬೇಕು ನೋಡಿರಿ ಕಸ್ಟಮರ್ ಹೆಲ್ಪ್ ಮಾಡೋರು. ಭಾಳ ಖುಷಿ ಆಗುತ್ತೆ ನನಗೆ. ಮೇಡಮ್ ಅವ್ರು ಭಾಳ ಹೆಲ್ಪ್ ಮಾಡಿದ್ರು ನನಗೆ. ಫಸ್ಟಿಗೆ ಒಂದು ಡ್ರೆಸ್ ತೊಗೊಂಡ್ರು. ಮತ್ತು ಡ್ರೆಸ್ ತೊಗೋಬೇಕಾದ್ರೆ ನೀವು ಬರ್ಡನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇದು ಕೊರಿಯರ್ ಚಾರ್ಜ್ ಎಷ್ಟಾಗುತ್ತೆ ಏನು ಹೇಳ್ರಿ ಅಂತಂದ್ರು. ನಾನು ಕೊರಿಯರ್ ಚಾರ್ಜ್ ಇಟ್ಬಿಟ್ಟು ಕೊಟ್ಟಿದ್ದೀನಿ ಮ್ಯಾಮ್ ನಿಮಗೆ ಅಂತಂದು ಹೇಳಿದೆ. ಸರಿ ಮಾ ಆಯ್ತು ಅಂತ ಹೇಳ್ಬಿಟ್ಟು ಅವತ್ತೂ ಟ್ರಾನ್ಸ್ಫರ್ ಮಾಡಿದರು ದುಡ್ಡು. ಮತ್ತು ಈಗ ಸೀರೆ ತೊಗೊಂಡಾರ, ಸೀರೆ ತೊಗೊಂಡು ಅದನ್ನು ಕೂಡ ದುಡ್ಡು ಟ್ರಾನ್ಸ್ಫರ್ ಮಾಡಿಬಿಟ್ರೆ ಅವ್ರ ಕೆಲಸ ಮುಗೀತು. ಬಟ್ ಈಗ ನಾನು ಸೀರೆ ಅವ್ರಿಗೆ ತಲುಪ್ಸೋವರೆಗೂ ನನಗೆ ಟೆನ್ಷನ್. ಅವ್ರ ಕೈಯಾಗ ಸೀರೆ ಹೋಯ್ತು ಅಂದ್ರೆ ನನಗೂ ಯಾವುದೇ ಟೆನ್ಷನ್ ಇರೋಲ್ಲ, ಯಾಕಂದ್ರೆ ಅವ್ರು ದುಡ್ಡು ಹಾಕಿರ್ತಾರೆ ನೋಡಿರಿ. ಹಾಗಾಗಿ ಈಗ ನೋಡಿರಿ ಕಾಳು ಸಾರು ಮಾಡಿದ್ನೆಲ್ಲ ತೋರಿಸಿದೆ. ಮತ್ತು ಧನಿಯಾ ಕಾಳು ಹುರಿದಿಟ್ಟಿನಿ, ಧನಿಯಾ ಪೌಡ್ರ್ ಖಾಲಿಯಾಗಿತ್ತು, ಹಾಗಾಗಿ ಚಾನು ಕೂಡ ಕಾಸೀನಿ. ಈಗ ಸಾಂಬಾರು ಮಾಡಿದ್ದು ನೋಡಿರಿ, ಅದ್ರದ್ದು ಒಂದು ಸ್ವಲ್ಪ ಪಾತ್ರೆ ಬಿದ್ದವು, ಮಿಕ್ಸಿ ಜಾರು ಅದೆಲ್ಲ, ಚಾಪ್ ಚಾಪಿಂಗ್ ಬೋರ್ಡು ಅದು. ನಾವೇ ನೋಡಿರಿ ಮಕ್ಕೊಂಬಿಟ್ಟಾಳ. ಫುಲ್ಲು ಹೊರಗೆ ವಾತಾವರಣ ತಂಪು ವಾತಾವರಣ. ಈ ಥರ ವಾತಾವರಣ ಇತ್ತು ಅಂದ್ರೆ ಕೈ ಬಿಟ್ಟರೆ ಒಂದು ಗಂಟೆ ಮಟನೂ ಮಕ್ಕೊಂತಾಳೆ ಆಕಿ. ಮಕ್ಕೊಂಡಿದ್ಲು. ಮತ್ತು ಕೂದಲೆಲ್ಲ ಮುಖದ ಮುಂದೆ ಹರಡ್ಕೊಂಬಿಟ್ಟಿದ್ದು. ಮತ್ತು ಹಂಗೆ ಆಕಿಗೆ ಭಾಳ ಹುಷಾರದಾಳ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಹುಷಾರದಾಳ. ಟಚಿಂಗಲ್ಲಿ ಸೌಂಡಲ್ಲಿ ಭಾಳ ಅಂದ್ರೆ ಭಾಳ ಹುಷಾರದಾಳ. ಒಂಚೂರು ಸೌಂಡ್ ಆಯಿತು ಅಂದ್ರೆ ಪಟಕ್ಕನೆ ಎದ್ದು ಬಿಡ್ತಾಳೆ, ಅಷ್ಟು ಶಾರ್ಪ್ ಅದಾವೆ ಕಿವಿ. ಮತ್ತು ಮುಟ್ಟಿದ್ರೂ ಅಷ್ಟೇ ಅಷ್ಟು ಹುಷಾರಾಗಿ ಎದ್ದು ಬಿಡ್ತಾಳೆ. ಹಂಗೆ ಮಕ್ಕೊಂಡಾಳ, ಮಕ್ಕೊಲ್ ಬಿಡು ಅಂತಂದು ನಾನು ಸುಮ್ಮನೆ ಆದೆ ಫ್ರೆಂಡ್ಸ್. ಈ ಚಳಿಗೆ ಈಗ ಚಂಡಮಾರುತ ಬೇರೆ ಬೀಸಾಕತ್ತೈತಂತ, ಅದಕ್ಕೆ ಚಳಿ ಜಾಸ್ತಿ ಆಗಿಬಿಟ್ಟೈತಿ ಬೆಂಗಳೂರಲ್ಲಿ.
ಫ್ರೆಂಡ್ಸ್ ನೋಡ್ರಿ, ನೂರ ಎಂಟು ಗ್ರೂಪ್ನ್ಯಾಗ ಜಾಯಿನ್ ಆದ್ರ ಹಿಂಗ ಯಾವ್ದು ಡಿಲೀಟ್ ಮಾಡಿ ಯಾವ್ದು ಇಟ್ಕೊಳ್ಳಿ ಅಂತ ಚಿಂತೆ ಮಾಡ್ಕೋತ ಕುತ್ಕೊಂಡಾರ. ನೀವು ಈ ತಪ್ಪು ಮಾಡಕ್ ಹೋಗ್ಬೇಡ್ರಿ, ಜಾಸ್ತಿ ಗ್ರೂಪ್ಗೆ ಆ್ಯಡ್ ಆಗಕ್ ಹೋಗ್ಬೇಡ್ರಿ. ಬಂದಿರೋ ಫೋಟೋನೆಲ್ಲ ಡಿಲೀಟ್ ಮಾಡ್ಕೊಂಡ್ ಕುಂತಾರ ಎಷ್ಟು ದಿವಸ ಬಿಟ್ಟು ಇವತ್ತು ಡಿಲೀಟ್ ಮಾಡ್ಕೊಂಡ್ ಕುಂತಾರ, ತಲೆ ಕೆಟ್ಟು.
ಸ್ಪೇಸ್ ಫುಲ್ ಆಗಿ.
ನೋಡ್ರಿ ಎಲ್ಲ ಡೀಪ್ ಡೀಪ್ ವರ್ಕ್ ನಡೆದೈತಿ, ಡಿಲೀಟ್ ಮಾಡೋ ವರ್ಕ್. ಹ್ಮ್ ನವೇ ಹೂ ಅಂತಾಳ.
ನೋಡಿ, ಅಪ್ಪಂಗೆ ಏನಾಯ್ತು? Full type.
ಇಷ್ಟೊತ್ತ ನಾ ಒಂಥರ ಕುಂತಿದ್ದೆ, ಈಗ ಇದು ಕುಂತಿರೋದು ಚೇಂಜ್ ಆಯ್ತು. ಹ್ಮ್.
ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು, ಇದು ಮುಗಿಯದ ನೆನಪು.